ಸರ್, ನಾನು ಹೇಳಿದ್ದೀನಲ್ಲ ನನ್ನ ವೇಟನ್ನು ತಡೆಯುತ್ತೆ ಅಂತ. ನೋಡಿ, ನಾನು ಓಡಿಸ್ಕೊಂಡು ಬರ್ತಾ ಇದ್ದೀನಿ ನೋಡಿ, ನನ್ನ ವೇಟನ್ನು ತಡೆಯುತ್ತೆ ಸರ್ ಇದು. ಮತ್ತೆ ಇದರಲ್ಲಿ ಒರಿಜಿನಲ್ ಲುಕ್ ಇದೆ ಸರ್, ಒರಿಜಿನಲ್ ಫಿನಿಶಿಂಗ್ ಥರ ಇದೆ ನೋಡಿ. ಇದರಲ್ಲಿ ಹಿಂದೂ ಲುಕ್ ನೋಡಿ ಸರ್ ಹೆಂಗಿದೆ ಅಂತ ಇದ್ರ ಲುಕ್ ನೋಡಿ. ಮತ್ತೆ ಇದು ಸ್ಟೇರಿಂಗ್, ಮತ್ತು ಇದರಲ್ಲಿ ಡಿಕ್ಕಿನೂ ಇದೆ. ಇದರಲ್ಲಿ ನೋಡಿ, ಇದರಲ್ಲಿ ಡಿಕ್ಕೂ ಇದೆ. ಏನೋ ಒಂದು ಐಟಮು ಇಕ್ಬೋದು. ಚಿಕ್ಕ ಮಗುಗೆ ಒಂದು ಚಿಕ್ಕದ ಕಾರ್ ಅಂತ ನೋಡಿ ಸರ್, Mercedes ಸರ್. ನೋಡಿ ಸರ್, Mercedes. ಮತ್ತೆ ಇದರಲ್ಲಿ ಮ್ಯೂಸಿಕ್ಕು ಇದೆ, ಮ್ಯೂಸಿಕ್ಕು ಹಾಕ್ಬೋದು ಇದರಲ್ಲಿ. ನಾನು ಕುತ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ವೇಟ್ ತಡೆಯುತ್ತೆ ಸರ್ ಈ ಕಾರಲ್ಲಿ. ಸರ್, ನಿಮ್ಮ ಮನೆಯಲ್ಲಿ ಚಿಕ್ಕದ ಮಗು ಇದ್ದಾರಾ? ಆ ಚಿಕ್ಕ ಮಗುಗೆ ಒಂದು ಕಾರ್ ತಗೊಂಡು ಹೋಗ್ಬೇಕಂತ ಅನಿಸ್ತಾ ಇದೆಯಾ? ನಮ್ಮ ಹತ್ರ ಎಲ್ಲ ಥರ ಇದೆ ಸರ್. ನಮ್ಮ ಅಂಗಡಿಯಲ್ಲಿ ದೊಡ್ಡ ಕಾರ್ ಇದೆ, ಚಿಕ್ಕದ ಕಾರ್ ಇದೆ. ಬನ್ನಿ, ಆ ಕಾರ್ ತೋರಿಸ್ತೀನಿ. ಈ ವಿಡಿಯೋ ಫುಲ್ ನೋಡಿ, ಆ ಕಾರಲ್ಲಿ ಏನೇನು ಫೀಚರ್ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಸರ್, ಇದೇ ಕಾರು ನಾನು ಹೇಳಿರೋದು, ನಿಮ್ಮ ಚಿಕ್ಕ ಮಗುಗೆ ಒಂದು ಚಿಕ್ಕದ ಕಾರ್ ಅಂತ ನೋಡಿ ಸರ್, Mercedes ಸರ್. ನೋಡಿ ಸರ್, Mercedes ಹೆಂಗಿದೆ ಅಂದರೆ ಕ್ವಾಲಿಟಿ ಇದ್ರದ್ದು ಹೇಳೇಬೇಡಿ ಸರ್. ಒಂದು 50 kgs ಆಗ್ಬೋದು. ಮಗು 50 kgs ಇರುತ್ತಾ? ಇರಲ್ಲ ಸರ್. ನೋಡಿ ಸರ್, ತೋರಿಸ್ತೀನಿ ನೋಡಿ, ಒಂದು ಲುಕ್ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಈ ಕಾರದು. ನೋಡಿ ಲುಕ್ ನೋಡಿ ಸರ್ ಹೆಂಗಿದೆ ಅಂತ ಇದ್ರದ್ದು ಕಾರು. ಬನ್ನಿ ಸರ್, ಇದ್ರ ಫೀಚರ್ಸ್ ಏನಿದೆ ಅಂತ ಹೇಳ್ತೀನಿ ನೋಡಿ ಸರ್. ಇದ್ರದ್ದು ಆನ್ ಆಫ್ ಬಟನ್ ಇದೆ ಇದರಲ್ಲಿ ನೋಡಿ, ಆನ್ ಮಾಡಿ ತೋರಿಸಿದ್ದೀನಿ ನಿಮಗೆ. ಮತ್ತು ಇದರಲ್ಲಿ ಮ್ಯೂಸಿಕ್ಕು ಇದೆ, ಮ್ಯೂಸಿಕ್ಕು ಹಾಕ್ಬೋದು ಇದರಲ್ಲಿ ನೋಡಿ. ಬಟನ್ ಮ್ಯೂಸಿಕ್ ಜಾಸ್ತಿ ಮಾಡೋದ್ರಿಂದ ಲಾಂಗ್ ಪ್ರೆಸ್ ಇಡಬೇಕು. ಒಂದು ಬಟನು ಲಾಂಗ್ ಪ್ರೆಸ್ ಹಿಡಿದ್ರೆ ಜಾಸ್ತಿ ಆಗುತ್ತೆ ಸೌಂಡು. ಕಮ್ಮಿ ಮಾಡಬೇಕಾದ್ರೆ ಅದ್ರ ಪಕ್ಕನೇ ಒಂದು ಬಟನ್ ಇದೆ, ಅದು ಕಮ್ಮಿ ಮಾಡ್ಬೋದು. ಮತ್ತು ಇದು ಸ್ಟೇರಿಂಗು, ಮತ್ತು ಇದರಲ್ಲಿ ಡಿಕ್ಕಿನೂ ಇದೆ. ಇದರಲ್ಲಿ ನೋಡಿ, ಇದರಲ್ಲಿ ಡಿಕ್ಕೂ ಇದೆ, ಏನೋ ಒಂದು ಐಟಮು ಇಕ್ಬೋದು. ಮತ್ತು ಇದರಲ್ಲಿ ನೋಡಿ, ಒಂದು ಚಿಕ್ಕದು ಬ್ಯಾಟ್ರಿ ಕೊಟ್ಟಿದ್ದಾರೆ. 4 ವೀಲ್ ಇದೆ ಇದರಲ್ಲಿ. 4 ವೀಲ್ ಇದೆ, 1 2 3 4. ಇದರಲ್ಲಿ 50 kgs ಹಾಕ್ಬೋದು ಸರ್. ಇದರಲ್ಲಿ ವೇಟು 50 kgs. ನಾನು ಕುತ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ವೇಟ್ ತಡೆಯುತ್ತೆ ಸರ್ ಈ ಕಾರಲ್ಲಿ. ನಾನು ಓಡಿಸಿ ತೋರಿಸ್ತೀನಿ ನೋಡಿ ಸರ್. ಸರ್, ನಾನು ಹೇಳಿದ್ದೀನಲ್ಲ ನನ್ನ ವೇಟನ್ನು ತಡೆಯುತ್ತೆ ಅಂತ. ನೋಡಿ, ನಾನು ಓಡಿಸ್ಕೊಂಡು ಬರ್ತಾ ಇದ್ದೀನಿ ನೋಡಿ, ನನ್ನ ವೇಟನ್ನು ತಡೆಯುತ್ತೆ ಸರ್ ಇದು. ನೋಡಿ, ನಾನು ಓಡಿಸ್ತಾ ಇದ್ದೀನಿ. ಮತ್ತು ಇದರಲ್ಲಿ ಒರಿಜಿನಲ್ ಲುಕ್ ಇದೆ ಸರ್, ಒರಿಜಿನಲ್ ಫಿನಿಶಿಂಗ್ ಥರ ಇದೆ ನೋಡಿ. 2 ಲೈಟು ಇದೆ, ಹಿಂದೆ ಮುಂದೆ ಲೈಟು ಇದೆ. ಇದು ನೋಡಿ ಫಿನಿಶಿಂಗ್ ನೋಡಿ ಸರ್, ಇದರದ್ದು ಫಿನಿಶಿಂಗ್ ನೋಡಿ ಹೆಂಗಿದೆ ಅಂತ ನೋಡಿ. ಇದು ಫಿನಿಶಿಂಗ್ ಗ್ಲಾಸ್ ಫಿನಿಶಿಂಗ್ ಇದೆ ಸರ್, ಇದು ಫುಲ್ ಗ್ಲಾಸ್ ಫಿನಿಶಿಂಗ್ ನೋಡಿ. ಸಪೋರ್ಟು ಕಾಲಿಕ್ಕಕ್ಕೆ 2 ಸಪೋರ್ಟು ಇದೆ, ಮತ್ತು ಒಂದು ಬ್ಯಾಕ್ ಸಪೋರ್ಟು ಇದೆ. ಮಗು ಕೂತ್ಕೊಂಡು ಓಡಿಸ್ಬೋದು, ಆರಾಮಾಗಿ ಕಂಫರ್ಟಬಲ್ ಆಗಿ ಓಡಿಸ್ಬೋದು.
ನೋಡಿ, ಇದರಲ್ಲಿ ಹಿಂದೂ ಲುಕ್ ನೋಡಿ ಸರ್, ಹೆಂಗಿದೆ ಅಂತ. ಇದರ ಲುಕ್ ನೋಡಿ, ಇದನ್ನು ಗ್ಲಾಸ್ ಫಿನಿಶಿಂಗ್ ಥರ ಕೊಟ್ಟಿದ್ದಾರೆ ಸರ್. ಈ ಕಾರ್ ಬಗ್ಗೆ ನೋಡಿದ್ರಲ್ಲ ಹೆಂಗಿದೆ ಅಂತ, ಸಣ್ಣ ಇರೋದು, ತೂಕನೂ ತಡೆಯುತ್ತೆ, ಅಷ್ಟು ನಾನು ಕೂತ್ಕೊಂಡ್ರು ತಡೀತಾ ಇದೆ. ಈ ಕಾರು ನಾನು ನಿಮಗೆ ಸರ್ವಿಸ್ ಕೊಡ್ತಾ ಇದ್ದೀನಿ, ಒಂದು ವರ್ಷ ಸರ್ವಿಸ್ ಇರುತ್ತೆ. ಮತ್ತು ನಿಮಗೆ ಬ್ಯಾಟ್ರಿಗೆ ಮೋಟ್ರಿಗೆ ಒಂದು ವರ್ಷ ಸರ್ವಿಸ್ನು ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ. ಒಂದು ವರ್ಷ ನಿಮಗೆ ಬ್ಯಾಟ್ರಿಗೆ ಮತ್ತು ಮೋಟ್ರಿಗೆ ಗ್ಯಾರಂಟೆಡ್ ಇರುತ್ತೆ. ಈ ಕಾರ್ ಮಾತ್ರ ಅಲ್ಲ ಸರ್, ನಮ್ಮ ಹತ್ರ ಬೇಜಾನ್ಸ್ ಆಪ್ಷನ್ಸ್ ಇದೆ. ನಮ್ಮ ಅಂಗಡಿಗೆ ಒಂದು ಸತಿ ವಿಸಿಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಎಲ್ಲ ಎಲ್ಲರಿಗೂ ಶೇರ್ಸ್ ಮಾಡಿ. Thank you.